ಸಿದ್ಧರಾಮ ಇದೆ ಕರ್ಮದಲ್ಲಿ ಸಿದ್ಧರಾಮ ಇದೆ ನನ್ನ ತಂದೆ ಸಿದ್ಧಗಂಗಾ ಗುರುದೇ ಕೃತೆಯನ್ನ ಗುರುದೇವರನ್ನ ಹಮ್ಮನದಲ್ಲಿ ಸ್ಮರಿಸುತ್ತ ಪರಮ ಪೂಜ್ಯದ ಪಾದಾವಿಧಗಳಿಗೆ ನೆನೆಸುತ್ತಿಲ್ಲ ಹುಡುಗಿ ಈ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಇವತ್ತು ಪರಮ ಪೂಜ್ಯೋಡೋಪಚಾರ ಮಾಡುವುದು ಮಾಡಿದ ಪೂಜೆಯ ಮಾಡಿದ ಪೂಜೆಯ ನೋಡುವುದಯ ಅಷ್ಟಮಿ ದಾಚನೆ ಮಾಡುವುದು ಶಿವ ತತ್ವಗೀತವ ಹಾಡುವುದು ಶಿವ ತತ್ವಗೀತವ ಶಿವನ ಮುಂದೆ ನಲಿದಾಡುವ ಎಲ್ಲರೂ ಬಂದ್ರೆ ವಿಚಾರ ತೆಗೆದುಕೊಂಡು ಅವರು ಬದುಕು ರೂಪಿಸಿಕೊಳ್ಳುವುದು ಸಮಾಜ ಅಭಿವೃದ್ಧಿಗೆ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೇನೆ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸ್ವಾಮೀಜಿಗಳಿಗೆ ಅವರ ಪಾದವೇಂದ್ರಗಳನ್ನು ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮದ ಪೀಠಾಧ್ಯಕ್ಷರು ಮತ್ತು ಈ ಕಾರ್ಯಕ್ರಮವನ್ನು ಇವತ್ತು ಹುಮ್ಮಕೊಂಡಿರಲಿಕ್ಕೆ ಕಾರಣಕರತರವಾಗಿರ್ತಕ್ಕಂಥ ಮತ್ತು ವಿಶೇಷವಾಗಿ ಇವತ್ತು ಹೀಗಾಗಿ ಆ ಏನು ನಮ್ಮ ಜಗದ್ಗುರುಗಳು ಆದಂತಹ ರಾಜೇಂದ್ರ ಸ್ವಾಮಿಗಳು ಇಪ್ಪತ್ತ್ಮೂರನೇ ಜಗತ್ತುಗಳಾದರು ಮೈಸೂರನ್ನು ಕೂಡಲೇ ನಾವು ನೆನಪಾಗ್ತಕ್ಕಂಥದ್ದು ಅರಮನೆ ಮುಂಚೆ ಚಿಕ್ಕದಲ್ಲಿ ಮೈಸೂರು ಪಾಕಿತ್ತು ಈಗ ಮಕ್ಕಳಿಗೆ ಎಲ್ರಿಗೂ ಗೊತ್ತಾಗೋದು ಜೆ ಎಸ್ ಎಸ್ ವಿದ್ಯಾಸಂಸ್ಥೆ ಹಾಸ್ಪಿಟಲ್ ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ವಿದ್ಯಾಸಂಸ್ಥೆ ಬೆಳೆಸಿದ ನೂರಾರು ಜನ ಉದ್ಯೋಗ ಕೊಟ್ಟಿದ್ದಾರೆ ಸಾವಿರಾರು ಜನ ಉದ್ಯೋಗ ಬದುಕನ್ನು ರೂಪಿಸಿಕೊಂಡಿದ್ದಾರೆ ಅಂತ ಸಂಸ್ಥೆಯನ್ನ ಜೋಳಕ್ಕೆ ಹಿಡಿದವರು ಸಂಸ್ಥೆ ಕಟ್ಟಿದವರು ಮಠ ಕಟ್ಟಿದವರು ಹಾಸ್ಟೆಲ್ ಕಟ್ಟಿ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು ವಿದೇಶಗಳಲ್ಲಿ ಆ ಒಂದು ನಮ್ಮ ಏನು ಕೊಡಗು ಜಿಲ್ಲೆಯ ವೀರಶೈವ ಮಹಾಸಭಾ ವತಿಯಿಂದ ಮತ್ತು ಇಲ್ಲೆಲ್ಲ ಗ್ರಾಮಸ್ಥರು ಸಹಕಾರ ಮಾಡದೇ ಮಕ್ಕಳ ವತಿಯಿಂದ ಇವತ್ತು ರಾಜನಾಥ ಸ್ವಾಮಿಗಳ ನೂರು ಏನು ಸ್ವಾಂಸೋತ್ಸವ ಜಯಂತಿ ಕಾರ್ಯಕ್ರಮ ಹಾಗೆ ಬಹಳ ಮುಖ್ಯವಾಗಿ ನನಗೆ ವಚನ ಕೊಡಲೇ ನೆನಪಾಗ್ತಕ್ಕಂಥದ್ದು ಆ ದಂಪತಿ ಏನು ವಚನ ಕುಮಾರಸ್ವಾಮಿ ಮತ್ತು ರೂಪಾ ಕುಮಾರಸ್ವಾಮಿ ಅವರು ಅವರು ಹೆಸರು ವಚನ ಅಂತ ಕಟ್ಬಿಟ್ಟಿದ್ದಾರೆ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ ಭಾಳ ಚೆನ್ನಾಗಿ ಆ ಕಾರ್ಯಕ್ರಮವನ್ನು ಏನು ದೇಶ ವಿದೇಶಗಳಲ್ಲಿ ಪ್ರಸಾರ ಮಾಡಬೇಕಾದ್ರೆ ಮೈಸೂರಿನವರು ಮೂಲಕ ಅವರು ಟೀಚರ್ ಆಗಿದ್ದರು ಭಾಳ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅದಕ್ಕೆ ಭಾಳ ಸಂತೋಷವಾಗಿ ನಾವೆಲ್ಲರೂ ಕೂಡ ಬಂದಿದ್ದೇವೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಈ ಮಠದ ಹರಗುರ ಚಿತ್ರಮೂರ್ತಿಗಳು ಶ್ರೀಯುತ ಶ್ರೀಯಂತ ಮಲ್ಲೇ ಅವರಿಗೆ ಎಲ್ಲರೂ ಪರವಾಗಿ ನಾನು ಭಕ್ತಿಪೂರ್ವಕ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ எல்லாடி வந்தே பார்த்தெல்ல சாடி வந்தே பசவனி வந்தே பார்த்த சாடி வந்தே

ಆಶಾಜ್ಯೋತಿಯ ಹೊತ್ತಿಸಬಂದೆ ದೀನರಬಾಳನು ಮುಸುಕಿದ ಕಾಳವ ಕಬಳಿಸಿ ಬಂದೆ ಕಬಳಿಸಿ ಬಂದೆ ಬಸವನ ಬೆಳಕಿ ಎಲ್ಲಾಡಿ ಬಂದೆ ಕನ್ನಡವನದಲ್ಲಿ ಉಳಿದಾಡಿ ಬಂದೆ ವಚನ ಪುಷ್ಪಗಳ ಮಲರಿಸಿ ಬಂದೆ ಹಾಡು ಗಬ್ಬಗಳ ಅಲರಿಸಿ ಬಂದೆ ಸಂವಾದಗಳನ್ನು ಕುದುರಿಸಿ ಬಂದೆ ನುಡಿಮುತ್ತುಗಳನ್ನು ಉದುರಿಸಿ ಬಂದೆ ಪಾಮಾರರೆದೆಯಲ್ಲಿ ಪ್ರತಿಭೆಯ ಪ್ರಭೆಯನ್ನು ಪಸರಿಸಿ ಬಂದೆ